ಈಗ ನೋಡ್ರಿ ನಮ್ಮ ಸಾಹಿತ್ಯ ಮಾಡಿ ಅನುಕೂಲ ಯಾಕೆ ಆಗ್ತಿದ್ದ ಗಸಲ ಸರಿ ದಗಸ್ತ ಬೇಡ.
ಕಾನ್ ಕುಲ ಆಗ್ತಿ. ನಾವ್ ಇವಾಗ ನೋಡ್ರಿ ನಮ್ಮೂರ್ ಜಾತ್ರೆಗೆ ಹೊಂಟೀವ್ರಿ.
ಹ್ಞೂ, ಜಾತ್ರೆಗೆ ಹೊಂಟಿವಿ ನೋಡ್ರಿ. ಜಾತ್ರೆ ಮಾಡ್ಲಕ್ಕ ಎಲ್ಲಾರು ರೆಡಿಯಾಗಿ.
ಚಪ್ಪಲಿ ಯಾರು ಹಾಕೊಂಡ್ ಬಂದಿದ್ರೆ ಏನಾರು ಚಪ್ಪಲಿ ಇರಲ್ಲ ನಾವು.
ನಿನ್ನುವ ಹಾಕೊಂಡಿಲ್ವ ನಾವ್ರ?
ಹ್ಮ್ ಹಚ್ಚಕ್ಕಿದ್ದವ್ ಚಪ್ಪಲ.
ಚಪ್ಲಿ ಬೇಕು, ನಮ್ ಚಪ್ಲಿ ಇಲ್ಲ.
ಆ ಬಾಗ್ಲಿ ನೋಡ್ಬಾ ಪುಟ್ಟು.
ಆವಾಗಲಿದ್ದವ.
ಇಲ್ಲ,
ಇಲ್ಲ, ನೀ ಯಾಕ ಈ ಕಡೆ ಹಾಕೊಂಡ್ ಬಂದಿಲ್ಲ?
ನಾನು ಇಲ್ಲ, ಬೂಟ್ ಹಾಕೋಲ್ಲ.
ಈ ಬೂಟ್ ಹಾಕೋತ ಅವು ಮಂದಿ ಬರ್ತಾರ ತಮಾಷೆ ಏನ್ರ ಇರ್ಬೇಕು.
ಅಲ್ಲಿ ಮಾಣಿಕಕ್ಕವ್ರ ಮನ್ಯಾಗ ಬಿಟ್ಟಿದ್ದೆ ಅನ್ಬೋದು. ನಾ ಬೂಟ್ ಹಾಕೊಂಡು ಹೋಗಿಲ್ಲ ಅಲ್ಲಿ.
ಈಗ ನೋಡ್ರಿ, ನಾವು ಜಾತ್ರೆಗೆ ಬಂದಿದ್ದೇವೆ ರೀ. ಹ್ಞೂ ಅಂದ್ರೆ ಹೊನ್ಕೇಣಿಗೆ ಒಳಗೆ ಮರ್ಗಮ್ಮಾಯಿ ಜಾತ್ರೆ ಆಗ್ಯದಲ್ರಿ. ಈಗ ಜಾತ್ರೆ ಮಾಡ್ಲಾಕ ಬಂದಿದ್ದೇವೆ ರೀ. ಮಕ್ಳಿಗೆ ಏನೇನು ಬೇಕು ಇಸ್ಕೊಳಕ ಮತ್ತು ನಮಗೆ ಬರ್ರಿ, ಏನೇನೆಲ್ಲ ತೊಗೋತೇವೆ ಅಂತ ಹೇಳಿ ನೋಡಮ್ರಿ. ಅಂದ್ರೆ ಬಿಸಿಲೊಂದು ಭಾಳ ರೀ ಇವತ್ತು. ಅಂದ್ರೆ ದಿನ ನೋಡಿದ್ರೆ ಮಾಡ ಐತ್ರಿ, ಆದ್ರೆ ಇವತ್ತು ನೋಡಿದ್ರೆ ಬಿಸಿಲು ಅಂದ್ರೆ ಬಿಸಿಲು. ಆದ್ರೆ ನಾವು ಮಟ ಮಟ ಮಧ್ಯಾಹ್ನದಾಗ ಬಂದ್ಬಿಟ್ಟಿವಿ ಜಾತ್ರೆ ಮಾಡ್ಲಕ್ಕ. ಟೈಮ ಎರಡು ಗಂಟೆ ಅದ್ರಿ, ಈಗ ಎರಡು ಗಂಟೆಗೆ ಬಂದೀವಿ. ಬಿಸಿಲು ಒಂದು ಭಾಳ ಜಾಸ್ತಿ ಅಂದ್ರೆ ಜಾಸ್ತಿ ಇದೆ ರೀ. ಅದಕ್ಕೆ ನಮ್ಮ ಸಾಹಿತ್ಯ ಭೀ ಸಣ್ಣಕ್ಳ, ಸಮೃದ್ಧಿ ಭೀ ಸಣ್ಣಕ್ಳ ರೀ. ಅದಕ್ಕೆ ನಮ್ಮ ಸಣ್ಣಮ್ಮ ಅಂತಾರೆ ಬಡ ಬಡ ಜಾತ್ರೆ ಮಾಡ್ಕೊಂಡು ನಡ್ರಿ ಅಲ್ಲತ್ತದ, ಯಾಕಂದ್ರೆ ತಿರ್ಕೊಳಕ್ಕೆ ಬಿಸಿಲು ಹತ್ತದಲ್ರಿ. ಅದ್ರ ಸಲೇಕ ದೌಡ್ ಬಡ ಬಡ ಅಂತೇಳಿ ಜಾತ್ರೆ ಮಾಡ್ಕೊಂಡು ಹೋಗ್ಬೇಕು ರೀ. ಈಗ ಮೊದ್ಲು ದೇವ್ರ ದರ್ಶನ ಮಾಡ್ಕೊಂಡು ಬರ್ತೇವೆ ರೀ. ದೇವ್ರ ದರ್ಶನ ಮಾಡ್ಕೊಂಬಂದಿಂದ ಜಾತ್ರೆ ಮಾಡ್ಲಕ್ಕೆ ಚಾಲೂ ಮಾಡ್ತೇವೆ ರೀ. ಅದಕ್ಕೆ ಎಲ್ಲರೂ ಹೊಂಟಿದೇವೆ ನೋಡ್ರಿ ಈಗ ದೇವ್ರ ದರ್ಶನಕ್ಕೆ. ಅಂದ್ರೆ ಇನ್ನು ಆಯಿ ಗುಡಿ ಹೊರಗೆ ಕುಂತಿರ್ತಾಳೆ ರೀ. ಮತ್ತು ಐದು ಐದು ದಿವಸ ಆತಲ್ರಿ, ಐದು ದಿವ್ಸಕ್ಕೆ ಗುಡಿ ಒಳಗೆ ಹೋಗ್ತಾಳೆ ರೀ. ಜಾತ್ರೆ ಅಂದ್ರೆ ಇನ್ನು ಶುಕ್ರವಾರ ದಿನ ಹೋಗ್ತಾಳೆ ರೀ. ಇದು ಅಂದ್ರೆ ಈಗ ಭಾಳ ದಿವಸ ಆಯ್ತು ನಾನು ಲೇಟ್ ಮಾಡಾಕೀನಿ ರೀ ವಿಡಿಯೋಸ್. ಯಾಕಂದ್ರೆ ಮೊದ್ಲು ನನಗೆ ಊರ್ಲಿಂದ ಬಂದ್ಮೇಲೆ ಹಾಕೋದೇ ಆಗಿರ್ಲಿಲ್ಲ ರೀ ವಿಡಿಯೋಸ. ಅಲ್ಲಿಂದ ಗಂಡನ ಮನೆಯಿಂದ ತವ್ರ ಮನೆಯಿಂದ ಈಗ ಗಂಡನ ಮನೆಗೆ ಬಂದಾಳೆ ರೀ. ಇಲ್ಲಿ ದರ್ಶನ ಸಲಕ ಇಲ್ಲೇ ಹೊರಗಿದ್ದಿರ್ತಾಳೆ ರೀ ಆಯಿ. ಇನ್ನು ಮತ್ತು ಶುಕ್ರವಾರ ದಿವಸ ಗುಡಿ ಒಳಗೆ ಹೋಗ್ತಾಳೆ ರೀ. ಇಲ್ಲಿ ನೋಡ್ರಿ ಈಗ ಎಷ್ಟು ಜನ ಅಂತಂದ್ರೆ ರೀ, ಕಾಲು ಇಡಕ್ಕೆ ಬಿ ಜಾಗ ಇರಂಗಿಲ್ಲ ರೀ, ಅಷ್ಟು ಜನ ಇರ್ತಾರೆ ರೀ ಜಾತ್ರೆಗೆ ಅಂತಂದ್ರೆ. ಭಾಳ ಅಂದ್ರೆ ಭಾಳ ದೊಡ್ಡ ಜಾತ್ರೆ ಆಗ್ತದೆ ಇದು ಮರ್ಗಮ್ಮಾಯಿ ಜಾತ್ರೆ ಅಂತಂದ್ರೆ. ಹೊನ್ಕಿಣ್ಗಿ ಒಳಗೆ ಭಾಳ ದೊಡ್ಡ ಜಾತ್ರೆ ರೀ. ಈಗ ನೋಡ್ರಿ ದೇವ್ರ ದರ್ಶನ ಮಾಡ್ಕೊಂಬಂದೇವ್ರಿ. ಬಂದ ಇಲ್ಲಿ ನಾನು ಕುಂಕುಮ ಮತ್ತು ಭಂಡಾರ ಕಟ್ಟಿಸ್ಕೊಳಕತ್ತೀನಿ ರೀ. ಇವತ್ತಿ ತೊಗೊಳಕತ್ತೀನಿ ನೋಡ್ರಿ. ಯಾಕಂದ್ರೆ ದೇವ್ರಿಗೆ ಬಂದ್ಮೇಲೆ ಮೊದ್ಲು ತೊಗೊಂಡು ಹೋಗೋದ ಕುಂಕುಮ ಭಂಡಾರ ತೊಗೊಂಡು ಹೋಗ್ಬೇಕು ರೀ. ಅದ್ರ ಮೊದಲೇ ನನ್ನ ಜಾತ್ರೆ ಮಾಡೋಕ್ಕಿಂತ ಮೊದ್ಲು ಕುಂಕುಮ ಭಂಡಾರ ಎಲ್ಲ ಕಟ್ಟಿಸ್ಕೊಳಕತ್ತೀನಿ ರೀ ಇಲ್ಲೇ. ನಮ್ಮ ಚಿಕ್ಕಮ್ಮ ಮತ್ತು ನಮ್ಮ ತಮ್ಮನ ಹೆಂಡ್ತಿ, ನಮ್ಮ ತಂಗಿ ಅವ್ರು ಭೀ ನಿಂತಾರೆ ಅಲ್ಲಿ. ಯಾಕಂದ್ರೆ ನಾನು ಕುಂಕುಮ ತೋಲತ್ನಲ್ರಿ, ಅದಕ್ಕೆ ನಿಂತಾರೆ ಅವ್ರು ರೀ. ಈಗ ಕುಂಕುಮ ಅದು ಕಟ್ಟಿಸ್ಕೊಂಡ ಈಗ ನಮ್ಮ ಚಿಕ್ಕಮ್ಮ ಅಂತಂದ್ರೆ ಕಬ್ಬಿನ ಹಾಲು ಕುಡ್ರುವ ಅಂತಂದವ್ರಿ. ಕಬ್ಬಿನ ಹಾಲು ಕುಡ್ಸಕತ್ತಾಳ್ರಿ ನಮ್ಮ ಚಿಕ್ಕಮ್ಮ. ಈಗ ಕಬ್ಬಿನ ಹಾಲು ಕುಡಿಕತ್ತೀವಿ ನೋಡ್ರಿ ಎಲ್ಲರೂ ಮೊದ್ಲು. ಯಾಕಂದ್ರೆ ಬಿಸಿಲು ಭಾಳ ಐತಲ್ರಿ, ಹಾಗಾಗಿ ಚಿಕ್ಕಮ್ಮ ಅಂತಂದ್ರೆ ಎಲ್ಲರೂ ಕಬ್ಬಿನ ಹಾಲು ಕುಡ್ರಿ ಅಂತ ಹೇಳಿದ್ರು ರೀ. ಅದಕ್ಕೆ ಎಲ್ಲರೂ ಕಬ್ಬಿನ ಹಾಲು ಕುಡ್ದ ಜಾತ್ರೆ ಸ್ಟಾರ್ಟ್ ಮಾಡ್ತೇವೆ ರೀ. ಕಬ್ಬಿನ ಹಾಲು ಕುಡ್ಲಿಕತ್ತೀವಿ ನೋಡ್ರಿ ಎಲ್ಲರೂ.
ಚಿಕ್ಕಮ್ಮ ಲಾಸ್ಟ್ ರೀ, ನಮಗೆಲ್ಲರಿಗೂ ಕಬ್ಬಿನಲ್ಲಿ ಕೊಟ್ಟು ಅವರು ಕುಡ್ಲಿಕತ್ತಾರ ಈಗ. ಅದಕ್ಕೆ ನಾವು ಇಲ್ಲೇ ಕುಂತೀವಿ ನೋಡ್ರಿ ನಾ ಚಿಕ್ಕಮ್ಮ ಒಬ್ರು ಕುಡಿಯತಕ. ನಮ್ಮ ಸಮ್ಮು ನೋಡ್ರಿ ಅವ್ರ ಚಿಕ್ಕಪ್ಪ ಇಸ್ಕೊಟ್ಟನ್ರಿ, ಅದಕ್ಕೆ ತೊಗೊಂಡು ಕೂತ ನೋಡ್ರಿ ಅದಿದು. ಅಂದ್ರೆ ನಮ್ಮ ಮೈದ್ನ ಬಂದೀನಿ ರೀ ಜಾತ್ರೆಗೆ, ಅವನು ಇಸ್ಕೊಟ್ಟನ್ರಿ ಅವ್ನಿಗೆ ಸಮ್ಮಗದು ಏನಂತಾರೆ ರೀ, ಅವ್ರು ಡಾಕ್ಟ್ರ ಸಹ ಇದು ಇರ್ತಾವಲ್ಲ ರೀ ಅವೆಲ್ಲ ಸಾಮಾನುಗಳು, ಆಟ ಸಾಮಾನುಗಳು ಅದು ಇಸ್ಕೊಟ್ಟನ್ರಿ ಅವ್ರ ಕಾಕ, ಅದು ತೊಗೊಂಡು ಕೂತ ನೋಡ್ರಿ ಅವ. ಈಗಂತಂದ್ರೆ ಜಾತ್ರೆ ಮಾಡ್ಲಕ್ಕ ಏನು ತೊಗೋಬೇಕು ಏನು ಬಿಡ್ಬೇಕು ಅನ್ನಂಗೆ ಆಗ್ಬಿಡುತ್ತೆ ರೀ ಜಾತ್ರೆಗೆ ಬಂದ್ಮೇಲೆ. ಮನ್ಯಾಗ ನೋಡಿದ್ರೆ ಏನಾರ ತೊಗೋಬೇಕಂತ ಬಂದಿರ್ತೇವೆ, ಆದ್ರೆ ಜಾತ್ರೆಗೆ ಬಂದ್ರಪ್ಲೇ ಏನು ತೊಗೊಮ್ಮು ಏನು ಬಿಡಮ್ಮ ಅನ್ನಂಗೆ. ಇವೆಲ್ಲ ಅಂತೂ ನಾ ಅಂತೂ ಏನೂ ತೊಗೊಳಂಗಿಲ್ಲ ರೀ, ಯಾಕಂದ್ರೆ ಇವೆಲ್ಲ ಹಾಕೊಳಂಗಿಲ್ಲ, ಸುಮ್ಮನೆ ತೊಗೊಂಡು ಏನು ಮಾಡೋದ್ರಿ. ಹಾಗಾಗಿ ಇವೆಲ್ಲ ಏನು ತೊಗೊಳಂಗಿಲ್ಲ ರೀ. ಈಗ ನಮ್ಮ ಚಿಕ್ಕಮ್ಮ ಬಳೆ ಹಾಕೋರು ಮೊದಲೆಲ್ಲ ತಾಳ್ರಿ, ಅದಕ್ಕೆ ನೋಡಿರಿ ಬಳೆ ಹಾಕೊಳಕತ್ತೀನಿ ರೀ ನಾ ಈಗ. ಬಳಿನೇ ಹಾಕೋ ಹಾಕೋ ಅಂತೇಳಿ ಮೊದ್ಲು ಬಳೆ ಹಾಕೊಳಕತ್ತಾಳ್ರಿ. ಈಗ ನಾನು ಬಳೆ ಹಾಕೊಳಕತ್ತೀನಿ ನೋಡ್ರಿ ಇಲ್ಲೇ. ಅಂದ್ರೆ ಜಾತ್ರೆ ಅಂದಮೇಲೆ ಮೇನ್ ಮೊದ್ಲು ಬಳಿನೇ ಹಾಕೋತಾರಲ್ರಿ, ಅದಕ್ಕೆ ಚಿಕ್ಕಮ್ಮ ಬಳೆ ಹಾಕ್ಸಕತ್ತಾಳ್ರಿ. ಬಳೆ ಹಾಕೊಳಕತ್ತೀನಿ ರೀ ನಾನು. ಡಿಸೈನ್ ನೋಡುವ ನೀನೆ ಅಂತಂದ್ರಿ, ನಿನಗೆ ಯಾವ ಚಂದ ಕಾಣ್ತಾವೆ ಹಾಕೋವಲ್ಲಕತ್ತಾಳ್ರಿ. ಇವೇ ಬಳೆ ಹಾಕೋಬೇಕಲ್ಲತ್ತೀನಿ ರೀ ನಾನು ಈಗ. ಅಂದ್ರೆ ಸ್ವಲ್ಪ ಹಸ್ರು ಕಲರ್ನಾಗ ಅವ ರೀ. ಈಗ ನಾನು ಬಳೆ ಹಾಕೊಳ್ಳೋದಾತ್ರಿ. ಈಗ ನಮ್ಮ ತಮ್ಮನ ಹೆಂಡತಿ ಬಳೆ ಹಾಕೊಲತ್ತಾಳ್ರಿ. ನಾನು ಅಂದ್ರೆ ನಮ್ಮ ತಂಗಿ ಬಳೆ ಹಾಕೊಲಿಲ್ಲ ರೀ ಆಕಿ, ಯಾಕಂದ್ರೆ ಆಕಿ ಬಿಚ್ಚ ಬಳೆಗಳು ತೊಗೋತಾಳ್ರಿ, ಅದಕ್ಕೆ ಅಲ್ಲಿ ಕುಂತಾಳೆ ನೋಡ್ರಿ ಆಕಿ. ನಮ್ಮ ಚಿಕ್ಕಮ್ಮ ಸಾಹಿತ್ಯ ಎತ್ಕೊಂಡು ಕೂತಾರ, ಯಾಕಂದ್ರೆ ಆಕಿ ಇನ್ನೂ ಬಳೆ ಹಾಕೊಲ್ತಾಳ್ರಿ, ಅದಕ್ಕೆ ಸಾಹಿತ್ಯ ಎತ್ಕೊಂಡು ಕೂತಾಳ. ನಮ್ಮ ತಂಗಿ ಅಂತಂದ್ರೆ ಬಿಚ್ಚ ಬಳೆ ತೂತಾಳ್ರಿ ಆಕಿ. ಈಗ ನಾನು ಹಾಕ್ಕೊಂಡೀನಿ ರೀ ಬಳೆ. ಈಗ ನೋಡ್ರಿ ಜಾತ್ರೆ ನೋಡ್ರಿ ಹೆಂಗದ ಅಂಥೇಳಿ, ಹೊನ್ಕಿರಣಿಗಿ ಜಾತ್ರೆ ನೋಡ್ರಿ ಎಷ್ಟು ಮಸ್ತ್ನಾಗದ ಅಂಥೇಳಿ. ಆದ್ರೆ ನಾವು ಪುನಃ ಪೂರ್ತಿ ಜಾತ್ರೆ ಎಲ್ಲ ತಿರ್ಗಾಡಿಲ್ಲ ರೀ ನಾವು, ಬರೀ ನಮಗೆ ಎಲ್ಲೆಲ್ಲಿ ಏನೇನು ಸಾಮಾನು ತೊಗೊಳೋದು ಅದು ಅಷ್ಟ ನೋಡಿದೇವೆ ರೀ. ಇನ್ನು ಭಾಳ ಜ ಅಷ್ಟು ಕಡೆಗೆ ಭಾಳಷ್ಟು ಇದು ಅದಾವೆ ರೀ ಜಾತ್ರೆ. ಅಂದ್ರೆ ಇವೆಲ್ಲ ಸಾಮಾನುಗಳು ಭಾಳಷ್ಟು ಅದಾವೆ ರೀ. ಇಲ್ಲಿ ನೋಡ್ರಿ ನಮ್ಮ ಸಬ್ಸ್ಕ್ರೈಬರ್ ಸಿಕ್ಕಾರಿ ನಮ್ಗೆ ಜಾತ್ರೆಗೆ ಹೋದಾಗ. ಹೊನ್ಕಿಣಿಗಿ ಜಾತ್ರೆಗೆ ಹೋಗಿ ಮಾಡ್ಲಕ್ಕೆ ಹೋಗಿದ್ದೇವಲ್ಲ ರೀ, ಜಾತ್ರೆ ಒಳಗೆ ನಮ್ಮ ಸಬ್ಸ್ಕ್ರೈಬರ್ ಸಿಕ್ಕಿದ್ರಿ. ಭಾಳ ಅಂದ್ರೆ ಭಾಳ ಖುಷಿ ಆಯಿತು. ಅವರಂತೂ ಭಾಳ ಅಂದ್ರೆ ಭಾಳ ಚಂದ ಮಾತಾಡಿದ್ರು ರೀ. ಅಂದ್ರೆ ಈಗ ನಮಗಂತೂ ಭಾಳ ಖುಷಿ ಆಯ್ತು ರೀ. ಯಾಕಂದ್ರೆ ಎಲ್ಲಿಗಾರ ಹೋದ್ರೆ ನಮ್ಗೆ ಖೂನ ಹಿಡ್ದು ಮಾತಾಡಿಸ್ತಾರಲ್ಲ ರೀ, ಅದು ಭೀ ಅಷ್ಟು ಪ್ರೀತಿಲಿಂದ ಮಾತಾಡಿಸ್ತಾರಲ್ಲ ರೀ, ಅದನ್ನು ನೋಡಿ ಭಾಳ ಅಂದ್ರೆ ಭಾಳ ಖುಷಿ ಆಗ್ತದ. ಅಂದ್ರೆ ಖೂನ ಇರಂಗಿಲ್ಲ, ಪರಿಚಯ ಇರಂಗಿಲ್ಲ, ಆದರೂ ಕೂಡ ನಮ್ದೊಂದು ವೀಡಿಯೋಸ್ ನೋಡಿ ನಮ್ಗೆ ಗುರ್ತು ಹಿಡ್ದು ಮಾತಾಡಿಸ್ತಾರಲ್ಲ ರೀ, ಭಾಳ ಅಂದ್ರೆ ಭಾಳ ಖುಷಿ ಆಗ್ತದೆ ರೀ. ಅವ್ರ ಜೊತೆ ಮಾತಾಡಿ ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ರೀ. ಅವರು ಅಷ್ಟೇ ರೀ, ಭಾಳ ಖುಷಿ ಪಟ್ಟರು. ನೀವು ನೋಡ್ಬೋದು ವೀಡಿಯೋಸ್ನೊಳಗೆ. ಭಾಳ ಅಂದ್ರೆ ಭಾಳ ಖುಷಿ ಆಯ್ತು ರೀ ನಮ್ಗಂತೂ ಅವ್ರ ಜೊತೆ ಮಾತಾಡಿ. ಒಂದು ವೀಡಿಯೋಸ ಇವ್ರದ್ದು ಅಷ್ಟೇ ತೊಗೊಂಡೀನಿ ರೀ, ಇನ್ನೂ ಒಂದು ಇಬ್ಬರು ಮೂವರು ಸಿಕ್ಕಿದ್ರು ರೀ, ಅದ್ರ ವೀಡಿಯೋಸ್ ತೊಗೊಳಕ್ಕೆ ಟೈಮ್ ಸಿಕ್ಕಿರ್ಲಿಲ್ಲ ರೀ ನನಗೆ. ಇವ್ರದ್ದು ಒಬ್ರದ್ದು ವೀಡಿಯೋಸ್ ತೊಗೊಂಡ್ರಿ ನಾನು. ಸಬ್ಸ್ಕ್ರೈಬರ ಎಲ್ಲಿಗಾರ ಹೋದಾಗ ಸಿಕ್ಕರೆ ಭಾಳ ಅಂದ್ರೆ ಭಾಳ ಚಂದ ಅನ್ನಿಸ್ತು ರೀ, ಭಾಳ ಖುಷಿ ಆಗ್ತದೆ ಮನ್ಸಿಗೆ. ಯಾಕಂದ್ರೆ ಏನೋ ಅನ್ ಒಂಥರ ಭಾಳ ಖುಷಿಯಾಗ್ಬಿಡುತ್ತೆ ರೀ ಬಂದು ಮಾತಾಡಿಸ್ತಾರಲ್ಲ ರೀ ಅವಾಗ ಭಾಳ ಅಂದ್ರೆ ಭಾಳ ಖುಷಿ ಆಗ್ತದೆ. ಅವರು ಕೂಡ ಅಷ್ಟು ಖುಷಿಲಿಂದ ಮಾತಾಡಿಸ್ತಾರೆ ರೀ ಅವ್ರು, ಅಷ್ಟೊಂದು ಪ್ರೀತಿಲಿಂದ. ಅಂದ್ರೆ ಈಗೇನೋ ಪುನಃ ಪರಿಚಯ ಇರ ಪರಿಚಯ ಇದ್ದೀವೇನೋ ಅಂತ ಅನ್ನೋ ರೀತಿ ಮಾತಾಡಿಸ್ತಾರಲ್ಲ ರೀ, ಅದನ್ನು ನೋಡಿನೇ ಭಾಳ ಖುಷಿ ಆಗ್ತದೆ ರೀ. Thank you so much ರೀ ಎಲ್ಲರಿಗೂ. ನೀವು ಸಪೋರ್ಟ್ ಮಾಡಿ ಈ ರೀತಿ ನಮ್ಗೆ ಗುರುತಿಸಿ ಖೂನ ಹಿಡ್ದು ಮಾತಾಡಿಸ್ತೀರಲ್ಲ ರೀ, ಹಂಗಾಗಿ ಎಲ್ಲರಿಗೂ thank you so much ರೀ. ನಮ್ಮ ಇಡೀ ಯೂಟ್ಯೂಬ್ ಕುಟುಂಬಕ್ಕೆ thank you so much friends. ನಿಮ್ಮೆಲ್ಲರ ಸಪೋರ್ಟ್ಲಿಂತನ ನಾವು ಇಲ್ಲಿವರೆಗೂ ಬರೋದಕ್ಕಾಗಿರೋದ್ರಿ. ನಿಮ್ಮೆಲ್ಲರ ಪ್ರೀತಿ, ಸಪೋರ್ಟ, ಆಶೀರ್ವಾದ ಇದೇ ರೀತಿ ಇರಲಿ ಅಂತ ಕೇಳ್ಕೊತೀನಿ. ಮತ್ತು ನೀವು ಖುನ ಹಿಡ್ದ ಮಾತಾಡಿಸ್ತಿರಲ್ರಿ, ಅದಕ್ಕೂ ಕೂಡ thank you so much ರೀ. ಈಗ ನೋಡ್ರಿ ಇವರ ಕಾರ್ನ್ಯಾಗ ಕೂಡ್ತೀವಿ ಕಾರ್ನ್ಯಾಗ ಕೂಡ್ತೀವಿ ಅಂತಂದ್ರೆ ಅದಕ್ಕೆ ನೋಡ್ರಿ ಸಮೂಗ ಮತ್ತು ನಮ್ಮ ಸಾಹಿತ್ಯಾಗ ಕಾರ್ನ್ಯಾಗ ಕೂಡಿಸಿದ್ದೇವೆ ರೀ. ಸಮೃದ್ಧಿ ಕೂಡಿಸ್ಬೇಕಂತ ಅನ್ಕೊಂಡ್ರಿ, ಸುಮ್ಮನೆ ಅಂಜಂಗಳ ಅಂಜಾಗಿ ಕೂಡಿಸ್ಲಿಲ್ಲ ರೀ. ಈಗ ನಮ್ಮ ಸಮು ಕೂತಾನ್ರಿ ಮತ್ತು ನಮ್ಮ ಸಾಹಿತ್ಯ ಕೂತಾಳ್ರಿ. ಸಾಹಿತ್ಯ ಅನ್ಸ್ತಾಳೇನೋ ಅನ್ಸ್ತಾಳೇನೋ ಅಂತ ಅನ್ಕೊಂಡು ಕುಂದಿಸ್ದೇವ್ರಿ. ಆದ್ರೆ ಆಕಿನೇ ಚಲೋ ರೀ, ಕುಂತೋಡ್ರಿ ಆಕಿ. ಅಂದ್ರೆ ನಮ್ಮ ಸಮೂನೇ ಅನ್ಸ್ಲಿಕತ್ತಾನ ರೀ, ಯಾಕಂದ್ರೆ ಅದು ಫುಲ್ ರೌಂಡ್ ಹೊಡಿತದಲ್ರಿ. ಅಲ್ಲಿ ಶರಣಬಸವೇಶ್ವರ ಜಾತ್ರೆಗೆ ಅಂತಂದ್ರೆ ಭಾಳ ಚಂದ ಕೂತಿರ ಅವ, ಯಾಕಂದ್ರೆ ಅವನೇ ನಡ್ಸ್ಕೊಂಡು ಹೋಗೋದಿತ್ತಲ್ರಿ ಅದು, ಹಂಗಾಗಿ ಕೂತಿದ್ದ. ಇದು ಅಂತಂದ್ರೆ ರೌಂಡ್ ಹೊಡ್ಲಿಕತ್ತಲ್ರಿ, ಹಾಗಾಗಿ ಅವನಿಗೆ ಭಯ ಅನ್ನಿಸ್ಲಿಕತ್ತದ ರೀ. ಅದಕ್ಕೆ ನಾನು ಒಲ್ ಮಮ್ಮಿ ಒಲ್ ಮಮ್ಮಿ ಎಲ್ಲಕತ್ತೇನು ರೀ, ಅವ ಇರ್ಲಾಕ ಕುಂದ್ರಪ್ಪ ಅಂತ ಅನ್ನನ ಕುಂತಾನ್ರಿ. ಇಲ್ಲಿ ನೋಡ್ರಿ ನಮ್ಮ ಸಾಹಿತ್ಯ ನೋಡ್ರಿ ಹೆಂಗೆ ಕೂತಾಳ, ಸುಮ್ಮನೆ ಒಬ್ಬಾಕಿನೇ ಇಲ್ಲಿ ಕೂತಾಳ ನೋಡ್ರಿ ಆಕಿ ಸಾಹಿತ್ಯನು. ಸಮೃದ್ಧಿ ಸಾಹಿತ್ಯ ಇಬ್ಬರು ಅಂದ್ರೆ ಒಂದು ಒಂದೇ ಏಜಿನವ್ರು ರೀ ಸಮೃದ್ಧಿ ಮತ್ತು ಸಾಹಿತ್ಯ. ಆದ್ರೆ ಸಮೃದ್ಧಿ ಕೂಡಿಸ್ಲಿಲ್ಲ ರೀ ನಾನು, ಸುಮ್ಮನೆ ಭಯ ಪಟ್ಕೊಂಡ. ಆದ್ರೆ ಸಾಹಿತ್ಯ ಕೂತಾಳ್ರಿ ಆಕಿ. ಭಾಳ ಅಂದ್ರೆ ಭಾಳ ಚಂದ ಐತ್ರಿ ಜಾತ್ರೆ ಅಂತ, ಮಸ್ತಾಗಿ ಮಾಡ್ತೇವೆ ರೀ. ಜಾತ್ರೆಗೆ ಏನೇನು ತೊಗೊಂಡೇವು ಅಂತಂದ್ರೆ ಎಲ್ಲ ಬಳೆ ಅದು ಹಾಕ್ಕೊಂಡೇವ್ರಿ. ಮತ್ತು ಸುಮ್ಮನೆ ಅದು ಇದು ಸಾಮಾನು ಜಾಸ್ತಿ ಏನು ತೊಗೊಳ್ಳಿಲ್ಲ ರೀ. ಸುಮ್ಮನೆ ನಮಗೇನು ಬೇಕಾದ ಅಷ್ಟೊಂದು ಕ್ಲಿಪ್ಪ ಅದು ಇದು ತೊಗೊಂಡು ಬಿಟ್ಟು ಬಂದೇವ್ರಿ. ಯಾಕಂದ್ರೆ ಸುಮ್ಮನೆ ತರೋದು ಒಕ್ಕಟ್ಟಾದ್ರಿ, ಸುಮ್ಮನೆ ರೊಕ್ಕ ಹಾಕಿಸಿದ್ರೆ ಹಾಗಾಗಿ ಏನು ತೊಗೊಲಿಲ್ಲ ರೀ. ಬಳೆ ಅದು ಹಾಕೊಂಡು ಮಕ್ಕಳಿಗೆ ಅದು ಜೋಕಾಲ್ದಾಗ ಅದು ಕೂಡಿಸ್ಕೊಂಡ ಕಬ್ಬಿನ ಹಾಲು ಅದು ಇದು ಕುಡ್ದು ಹೊಂಟಿದೇವ್ರಿ. ಈಗ ಇವ್ರು ಎಷ್ಟು ಕಾರ್ನ್ಯಾಗ ಕೂತಾರಲ್ರಿ, ಇವ್ರದ್ದು ಮುಗಿದ ಮೇಲೆ ಮನೆಗೆ ಹೋಗ್ಬೇಕ್ರಿ. ಯಾಕಂದ್ರೆ ಬಿಸಿಲು ಭಾಳ ಅದ ರೀ, ಮತ್ತು ಮಕ್ಕಳಿಗೆಲ್ಲ ಬಿಸಿಲು ಹತ್ತದ. ಅದಕ್ಕೆ ಇವ್ರದ್ದು ಇಷ್ಟು ಕಾರ್ನ್ಯಾಗ ಕುಂದ್ರದು ಮುಗಿದ ತಕ್ಷಣ ಮನೆಗೆ ಹೋಗ್ಬಿಡ್ತೇವ್ರಿ. ನಮ್ಮ ಸಾಹಿತ್ಯನೂ ಅಳ್ಳಕತ್ತಾಳೆ ನೋಡ್ರಿ ಈಗ, ಯಾಕಂದ್ರೆ ಇಡ್ತಾಕ ಕುಂತಾಳ್ರಿ, ಆಕಿಗೂ ಭಯ ಆಗ್ಲಕತ್ತರಿ, ಈಗ ಅಳ್ಳಕತ್ತಾಳ್ರಿ ಆಕಿ ಬಿ ಸಾಹಿತ್ಯ ಬಿ.